ಹರಿ ಓಂ ಬಂಧುಗಳೇ, ನಮಸ್ಕಾರ. ನಾನು ನಿಮ್ಮ Mukundan Guruji, YouTube channel Life 360. ಈ ಯೂಟ್ಯೂಬ್ ಚಾನಲ್ಲಿನ ಉದ್ದೇಶ ಸುಖಪ್ರಾಪ್ತಿ ಹಾಗೂ ದುಃಖ ನಿವೃತ್ತಿ. ಇವತ್ತು ನಾನು ಮಾತಾಡ್ತಾ ಇರೋವಂಥ ಒಂದು ವಿಚಾರ ಪೋಷಕರಿಗೆ ಕುರಿತಿದ್ದು. ಗಮನಿಸಿ, ನಾವೆಲ್ಲ ಒಂದು ಮಟ್ಟಕ್ಕೆ ಬೆಳೆದಿರ್ತೀವಿ, ಮದುವೆ ಆಗಿರ್ತೀವಿ, ಮಕ್ಕಳಾಗಿರುತ್ತೆ, ಏನೋ ಒಂದು ಉದ್ಯೋಗ ಮಾಡ್ತಾ ಇರ್ತೀವಿ, ಜೀವನ ಒಂದು ಹಂತಕ್ಕೆ ಬಂದಿರತ್ತೆ. ಒಂದು ಮನೆ ಮಾಡ್ಕೊಂಡಿರ್ತೀವಿ, ಕಾರೋ ಇನ್ಯಾವುದೋ ತೊಗೊಂಡಿರ್ತೀವಿ ನಮ್ಮ ಕೈಲಾದಷ್ಟು. ಆದರೆ ನಮ್ಮ ಗಮನ ಹೆಚ್ಚು ಎಲ್ಲಿರುತ್ತೆ ಅಂದರೆ, ಈ ಮದುವೆ ಆಗಿ ಒಂದು ಸ್ವಲ್ಪ 5 ವರ್ಷ, 10 ವರ್ಷ, 15 ವರ್ಷ ಅಥವಾ 20 ವರ್ಷ ಆದಂಥ ಪೋಷಕರದು ಜಾಸ್ತಿ ಗಮನ ಎಲ್ಲ ಮಕ್ಕಳ ಕಡೆಗಿರುತ್ತೆ. ಇವಾಗ ನಮ್ಮ ಯಶಸ್ಸಿನ ಬಗ್ಗೆ, ನಮ್ಮ ಜೀವನದ ಬಗ್ಗೆ ಜಾಸ್ತಿ ಗಮನ ಇರಲ್ಲ. ಇವಾಗ ನಮ್ಮ ಮಕ್ಕಳ ಯಶಸ್ಸೇ ನಮ್ಮ ಯಶಸ್ಸು, ಆ ರೀತಿ ಆಗ್ತಾ ಇರುತ್ತೆ ನಮ್ಮ ಜೀವನ. ಅವ್ರು ಚೆನ್ನಾಗಿ ಓದಿದ್ರೆ, ಉತ್ತಮವಾದ ವ್ಯಕ್ತಿತ್ವವನ್ನು ರೂಢಿಸ್ಕೊಂಡಿದ್ರೆ, ಅವರೆಲ್ಲ ರೀತಿಯೂ ಆರೋಗ್ಯಕರವಾಗಿದ್ದರೆ ನಮಗೆ ಸಂತೋಷ ಆಗತ್ತೆ. ನಾವೇ ಯಶಸ್ಸು ಅಂತ ಅದರಲ್ಲಿ ನಾವು ಪರಿಗಣಿಸ್ತೀವಿ. ಹಾಗಾಗಿ ಇದರಲ್ಲಿ ಮಕ್ಕಳ ಒಂದು ಸರ್ವಾಂಗೀಣ ಬೆಳವಣಿಗೆಯಲ್ಲಿ ಪೋಷಕರ ಪಾತ್ರ ಅತ್ಯಂತ ದೊಡ್ಡದಾಗಿರುತ್ತೆ. ಆದರೆ ನಾವು ಸಮಾಜದಲ್ಲಿ ಗಮನಿಸಿದಾಗ ಕೆಲವಾರು ಮಕ್ಕಳು ಯಾವ ರೀತಿ ಬೆಳಿಬೇಕೋ ಆ ರೀತಿ ಬೆಳೀತಾ ಇರಲ್ಲ. ನಾವು ಯಾವುದೋ ಒಂದು ಗಿಡ ಬೆಳೆಸಿರ್ತೀವಿ, ಅದು ಸರಿಯಾಗಿ ಬೆಳೆದಿಲ್ಲ ಅಂದರೆ ನಮ್ಮ ಪೋಷಣೆಯಲ್ಲಿ ಸಮಸ್ಯೆ ಇದೆ ಅಂತ. ಹಾಗಾಗಿ ಪೋಷಕರು ಇದ್ರ ಕಡೆ ಹೆಚ್ಚು ಗಮನ ಕೊಡಬೇಕು. ಮಕ್ಕಳನ್ನು ಬೆಳೆಸ್ಬೇಕಾದ್ರೆ ಈ ಕಾಲದಲ್ಲಿ ಸಾಕಷ್ಟು ಒತ್ತು ಕೊಡುವಂಥದ್ದು ಅವರ ಒಂದು ಓದಿಗೆ. ನಮಗೆ ನಮ್ಮ ಮಕ್ಕಳು ಫಸ್ಟ್ ರ್ಯಾಂಕ್ ತೊಗೋಬೇಕು, 95% ತೆಗಿಬೇಕು, 98% ತೆಗಿಬೇಕು, ಮಾರ್ಕ್ಸ್ ಚೆನ್ನಾಗಿ ತೆಗೆದುಬಿಟ್ರೆ ಸಾಕು, ಈ ರೀತಿ ಒಂದು ಭಾವನೆಯಲ್ಲಿದ್ದೀವಿ. ಈ ಒಂದು ಪ್ರಪಂಚವು ಅದೇ ರೀತಿ ಆಗೋಗಿದೆ. ಪೋಷಕರು ಬಹಳಷ್ಟು ಜನ ಅದೇ ರೀತಿಲಿ ಓಡ್ತಾ ಇದ್ದಾರೆ. ಇಲ್ಲಿ ಸ್ವಲ್ಪ ನಾವು ಬ್ರೇಕ್ ಹಾಕೋಬೇಕು, ಮಕ್ಕಳನ್ನ ಚೆನ್ನಾಗಿ ಓದಿಸ್ಬೇಕು, ಅವ್ರು ಒಳ್ಳೆ ಅಂಕ ತಗೋಬೇಕು, ಇದೆಲ್ಲನೂ ಮುಖ್ಯನೇ. ಆದರೆ ಕೇವಲ ಅದೊಂದೇ ಮುಖ್ಯ ಅಲ್ಲ. ಅದಕ್ಕೆ ಎರಡು ಪದ ಗಮನಿಸಿ. ಒಂದು ಅಕಾಡೆಮಿಕ್ ಎಕ್ಸಲೆನ್ಸ್ ಅಂತ, ಮತ್ತೊಂದು ಪರ್ಸನಾಲಿಟಿ ಎಕ್ಸಲೆನ್ಸ್ ಅಂತ. ಅಕಾಡೆಮಿಕ್ ಎಕ್ಸಲೆನ್ಸ್ ಅಂದರೆ ಅವ್ರು ಏನು ಸ್ಕೂಲೋ ಕಾಲೇಜೋ ಓದ್ತಾ ಇರ್ತಾರೆ, ಅದರಲ್ಲಿ ಚೆನ್ನಾಗಿ ಓದಬೇಕು, ಅವರು ಒಳ್ಳೆ ಸಾಧನೆ ಮಾಡಬೇಕು, ಉತ್ತಮವಾದ ಅಂಕವನ್ನು ಗಳಿಸ್ಬೇಕು. ಆ ನಿಟ್ಟಿನಲ್ಲಿ ಪರ್ಸನಾಲಿಟಿ ಎಕ್ಸಲೆನ್ಸ್ ಆಗದೆ ಹೋದರೆ ಅವ್ರ ಜೀವನ ತುಂಬ ಕಷ್ಟ ಆಗತ್ತೆ. ಅವರು ಮನೆಗೂ ಭಾರ ಆಗ್ತಾರೆ, ಸಮಾಜಕ್ಕೂ ಭಾರ ಆಗ್ತಾರೆ, ಕಡೆಗೆ ಅವ್ರಿಗೆ ಅವರು ಭಾರ ಆಗಬಹುದು.
ಪರ್ಸನಾಲಿಟಿ ಎಕ್ಸಲೆನ್ಸ್ ಏನಪ್ಪ ಅಂದರೆ ಅವರು ಉತ್ತಮವಾದ ವ್ಯಕ್ತಿತ್ವವನ್ನು ರೂಢಿಸ್ಕೋಬೇಕು. ಉತ್ತಮವಾದ ವ್ಯಕ್ತಿತ್ವ ಅಂದರೆ ಒಳ್ಳೆಯ ಸಂಸ್ಕಾರವನ್ನು ರೂಢಿಸ್ಕೋಬೇಕು. ಅವರು ಬೇರೆಯವ್ರ ಜೊತೆ ಅವರು ಯಾವ ರೀತಿ ಮಾತಾಡ್ತಾರೆ, ದೊಡ್ಡವ್ರಿಗೆ ಯಾವ ರೀತಿ ಒಂದು ಮರ್ಯಾದೆಯನ್ನು ಕೊಡ್ತಾರೆ, ಅಥವಾ ಅವರ ಆಲೋಚನಾ ಶಕ್ತಿ ಎಷ್ಟು ಸಕಾರಾತ್ಮಕವಾಗಿದೆ, ಅವ್ರು ಬೆಳಗ್ಗೆ ಎದ್ದಾಗಿಂದ ರಾತ್ರಿ ಮಲಗೋ ತನಕ ಎಷ್ಟು ಉತ್ತಮವಾದ ಅಭ್ಯಾಸಗಳನ್ನು ಹವ್ಯಾಸಗಳನ್ನು ರೂಢಿಸ್ಕೊಂಡಿದ್ದಾರೆ, ಇದೆಲ್ಲನೂ ಮುಖ್ಯವಾಗತ್ತೆ. ನಾವು ಕೇವಲ ಮಾರ್ಕ್ಸ್ ಕಡೆ ಗಮನ ಕೊಟ್ಟು ಇದನ್ನು ಗಮನಿಸ್ದ ಹೋದರೆ ಯಾವಾಗಲೂ ಏನೋ ದೊಡ್ಡ ತೊಂದರೆ ಆಗೋ ಸಾಧ್ಯತೆಗಳು ತುಂಬ ಇರುತ್ತೆ. ಈ ಪ್ರಪಂಚಕ್ಕೆ ಡಾಕ್ಟರ್ಸ್ ಬೇಕು, ಇಂಜಿನಿಯರ್ಸ್ ಬೇಕು, ಲಾಯರ್ ಬೇಕು, ರಾಜಕೀಯ ಮಾಡೋರು ಬೇಕು, ಎಲ್ಲ ಕ್ಷೇತ್ರದವರು ಬೇಕು. ಆದರೆ ಅವರೆಲ್ಲ ಉತ್ತಮವಾದ ವ್ಯಕ್ತಿತ್ವವನ್ನು ಹೊಂದಿರಬೇಕು, ಅದು ಇಂಪಾರ್ಟೆಂಟು. ನಮ್ಮ ಮಕ್ಕಳು ಡಾಕ್ಟ್ರೋ, ಇಂಜಿನಿಯರೋ, ಲಾಯರೋ, ಪೊಲಿಟಿಷಿಯನ್ನು ಏನೋ ಅಷ್ಟಾದರೆ ಮಾತ್ರ ಸಾಲದು. ಅದರಲ್ಲಿ ಒಳ್ಳೆ ಡಾಕ್ಟ್ರು, ಒಳ್ಳೆ ಇಂಜಿನಿಯರು, ಒಳ್ಳೆ ಲಾಯರು, ಒಳ್ಳೆ ಬಿಸ್ನೆಸ್ ಮ್ಯಾನು, ಒಳ್ಳೆ ಪೊಲಿಟಿಷಿಯನ್ ಇದನ್ನೂ ಆಗಬೇಕು. ಅದ್ರ ಕಡೆ ಪೋಷಕರು ಗಮನ ಕೊಡಬೇಕು. ನೀವೆಲ್ಲ ಗಮನಿಸಿರ್ತೀರ, ಬಹಳಷ್ಟು ಈ ಯೂಟ್ಯೂಬ್ಗಳಲ್ಲಿ ಅಥವಾ ಆನ್ಲೈನ್ ಸೈಟ್ಗಳಲ್ಲಿ ಈ ನಡುವೆ ಒಂದು ವಿಡಿಯೋ ಬಹಳಷ್ಟು ಏನೋ ಪ್ರಚಲಿತವಾಗ್ತಾ ಇದೆ. ಯಾವುದಪ್ಪ ಅಂದರೆ ಹಿಂದಿಲಿ ನಡೆಯುವಂಥ ಕೌನ್ ಬನೇಗಾ ಕರೋರ್ಪತಿ ಅಮಿತಾಬ್ ಬಚ್ಚನ್ ನಡೆಸ್ಕೊಡೋ ಕಾರ್ಯಕ್ರಮದಲ್ಲಿ ಒಬ್ಬ 10 ವರ್ಷದ ಬಾಲಕ, ಐದನೇ ಕ್ಲಾಸ್ ಏನೋ, ಅವನವ್ರ ಜೊತೆ ಮಾತಾಡಿದಂಥ ರೀತಿ ಬಹಳ ಒಂದು ಎಷ್ಟು ದೊಡ್ಡವರು, ಅವ್ರ ತಾತ ಮುತ್ತಾತನ ವಯಸ್ಸು ಅಮಿತಾಬ್ ಬಚ್ಚನ್ ಅವ್ರಿಗೆ ಹತ್ತತ್ರ 77, 78 ವಯಸ್ಸು, ಈ ಬಾಲಕನಿಗೆ 10 ವಯಸ್ಸು. ಅವ್ರೇನಾದ್ರು ರೂಲ್ಸ್ ಹೇಳಕ್ಕೆ ಬಂದರೆ ಆ ಕಾರ್ಯಕ್ರಮದ್ದು ಅದು ಅವ್ರದ್ದೊಂದು ನಿಯಮ, ಯಾರೇ ಬರಲಿ ಅವ್ರಿಗೆ ಗೊತ್ತಿದ್ರು ಆ ಕಾರ್ಯಕ್ರಮದ ನಿಯಮವನ್ನು ಹೇಳೋವಂಥದ್ದು. ಹೇಳಕ್ಕೆ ಬಂದರೆ ನನಗೆ ನಿಯಮ ಎಲ್ಲ ಹೇಳ್ಬೇಡಿ, ನನಗೆ ಗೊತ್ತು, ಮುಂದುವರ್ಸಿ ಅನ್ನೋ ಅಂಥದ್ದು ಆ ಹುಡುಗ. ಅದಾದಮೇಲೆ ಪ್ರಶ್ನೆ ಕೇಳಾದ್ಮೇಲೆ 4 ಆಪ್ಷನ್ ಕೊಡ್ತಾರೆ. ಆಪ್ಷನ್ ಕೊಡೋಕ್ಕೋದ್ರೆ ಏನೋ ಒಂದು ಅಹಂಭಾವ, ನನಗೆ ಆಪ್ಷನ್ ಎಲ್ಲ ಬೇಡ, ನೇರವಾಗಿ ಹೇಳ್ತೀನಿ ಅಂದ್ಬಿಟ್ಟು ಇದೇ ರೀತಿ ನಡೀತಾ ಹೋಗುತ್ತೆ. ಕಡೆಯಲ್ಲಿ ಯಾವುದೋ ಪ್ರಶ್ನೆ ಕೇಳಿದ್ರೆ ಇದೆಲ್ಲ ಪ್ರಶ್ನೆನೋ ಅಂತ ಹೇಳೋವಂಥದ್ದು, ಅದು ಅವಮರ್ಯಾದೆ ಮರ್ಯಾದೆ ಮಾಡೋವಂಥದ್ದು, ತನ್ನ ಜ್ಞಾನದ ಮೇಲೆ ಅತ್ಯಂತ ಅಹಮ್ಮು. ಕಡೆಯಲ್ಲಿ 5ನೇ ರೌಂಡ್ಗೆ ಆ ಹುಡುಗ ಏನಾಗ್ತಾನೆ, ನಿರ್ಗಮಿಸ್ತಾನೆ. ಸರಳವಾದ ಪ್ರಶ್ನೆ, ರಾಮಾಯಣಕ್ಕೆ ಸಂಬಂಧಪಟ್ಟಿದ್ದು, ಉತ್ತರ ಹೇಳಕ್ಕೆ ಬರಲ್ಲ. ಅಂದರೆ ಸಂಸ್ಕಾರದಲ್ಲಿ ತೊಂದರೆ ಇದೆ. ಅವ್ರ ತಂದೆ ತಾಯಿ ಇದನ್ನು ಗಮನಿಸ್ತಾ ಕೂತಿದ್ರು ಪ್ರೇಕ್ಷಕರ ಜೊತೆ, ಅವರು ನಗ್ತಾ ಇದ್ರು ಆ ಹುಡುಗನ್ನ ನೋಡಿ. ಅಂದರೆ ಇಲ್ಲಿ ಆ ಹುಡುಗನ ದೋಷಕ್ಕಿಂತ ಅವ್ರ ತಂದೆ ತಾಯಿಗಳ ಪೋಷಣೆಯಲ್ಲಿ ಏನೋ ಕೊರತೆ ಇದೆ ಅನ್ನೋದನ್ನು ನಾವು ಗಮನಿಸಬೇಕು. ಹಾಗಾಗಿ ನಾವು ನಮ್ಮ ಮಕ್ಕಳನ್ನ ಬೆಳೆಸ್ಬೇಕಾದ್ರೆ ಯಾವ ನಿಟ್ಟಲ್ಲಿ ಬೆಳೆಸ್ತಾ ಇದ್ದೀವಿ? ಓದು ಕಾಲು ಬುದ್ಧಿ ಮುಕ್ಕಾಲು ಅಂತಾರೆ. ಅಂದರೆ ಓದಿಗಿಂತ ಜಾಸ್ತಿ ಮನುಷ್ಯನ ಬುದ್ಧಿ ಮುಖ್ಯ ಅಂತ. ಬುದ್ಧಿ ಅಂದರೆ ಕೇವಲ ಏನೋ ನಮ್ಮ ಮೆದುಳನ್ನು ವಿಭಿನ್ನವಾಗಿ ಉಪಯೋಗಿಸೋದಂಥದ್ದಲ್ಲ. ಬುದ್ಧಿ ಅಂದರೆ ಇದರಲ್ಲಿ ಗುಣನೂ ಸೇರ್ಕೊಳ್ಳುತ್ತೆ ತುಂಬ, ಅದರ ಕಡೆ ಗಮನ ಕೊಡಬೇಕು. ಈಗ ಓದು ಸಂಪೂರ್ಣ, ಬುದ್ಧಿಗೆ ಗುಣಕ್ಕೆ ಬೆಲೆನೇ ಇಲ್ಲ, ಆ ರೀತಿ ಆಗೋಗಿದೆ. ಥಾಮಸ್ ಆಲ್ವಾ ಎಡಿಸನ್ ಅವರು ಎಂಥ ದೊಡ್ಡ ಯಶಸ್ವಿ ವಿಜ್ಞಾನಿ. ಅವ್ರು ಒಂದು ಕಡೆ ಹೇಳ್ತಾರೆ, my mother was the making of me ಅಂತ. ಅಂದರೆ ಇವತ್ತು ನಾನೇನಾಗಿದ್ದೀನೋ ಅದಕ್ಕೆ ನನ್ನ ತಾಯಿ ಕಾರಣ ಅಂತ. ಯಾಕಂದರೆ ಅವ್ರನ್ನ ಅತ್ಯಂತ ದಡ್ಡ ಬಾಲಕ ಅಂತ ಸ್ಕೂಲಿಂದ ಕಳಿಸ್ಬಿಡ್ತಾರೆ. ಆಗ ಅವ್ರ ತಾಯಿ ಅವನಿಗೆ ವಿದ್ಯೆಯನ್ನು ಹೇಳ್ಕೊಟ್ಟು, ಬುದ್ಧಿಯನ್ನು ಹೇಳ್ಕೊಟ್ಟು, ಉತ್ತಮವಾದ ನಡತೆಯನ್ನು ಹೇಳ್ಕೊಟ್ರು. ಯಾವುದೇ ಯಶಸ್ವಿ ವ್ಯಕ್ತಿಯನ್ನು ಕೇಳಿ, ನಾನಿವತ್ತು ಇಷ್ಟು ಯಶಸ್ಸಾಗಬೇಕಾದ್ರೆ ನಮ್ಮ ತಾಯೋ ನಮ್ಮ ತಂದೆನೋ ನಮಗೆ ಸಾಕ್ದಂಥ ರೀತಿ, ಬೆಳೆಸಿದಂಥ ರೀತಿ ಅಂತಾರೆ. ಅದೇ ಯಾರೋ ಕೆಟ್ಟೋಗಿರ್ತಾರೆ ಅಥವಾ ಯಾರೋ ಜೈಲು ಸೇರ್ಕೊಂಡ್ಬಿಟ್ಟಿರ್ತಾರೆ, ಅವ್ರನ್ನ ಗಮನಿಸಿ. ಅವರು ಅಷ್ಟೇ, ಅವರ ಸಣ್ಣ ವಯಸ್ಸಲ್ಲಿದ್ದಾಗ ಅವ್ರಿಗೆ ಪಾಲನೆ ಪೋಷಣೆ ಮಾಡಿದಂಥ ರೀತಿ, ಅವ್ರಿಗೆ ಮನೆಯಲ್ಲಿ ಮಾರ್ಗದರ್ಶನ ಮಾಡಿದಂಥ ರೀತಿ, ಅದರಲ್ಲಿ ಮೂಲಭೂತವಾಗಿ ವ್ಯತ್ಯಾಸ ಇರೋ ಸಾಧ್ಯತೆಗಳು ತುಂಬ ಇರುತ್ತೆ. ಅದಕ್ಕೆ ಇದನ್ನು ಗಮನಿಸಬೇಕು. ಚಾಣಕ್ಯ ಅವರು ಒಂದು ಕಡೆ ಹೇಳ್ತಾರೆ, ವಿದ್ಯೆ ಕಲಿಸದ ಗುರುವು, ಬುದ್ಧಿ ಹೇಳದ ತಂದೆ, ಬಿದ್ದಿರಲು ಬಂದು ನೋಡದ ತಾಯಿ, ಬದ್ಧ ವೈರಿಗಳು ಸರ್ವಜ್ಞ ಅಂತ. ಅಂದರೆ ಒಬ್ಬ ಗುರುವಿನ ಕೆಲಸ ಏನಪ್ಪ ಅಂದರೆ ಉತ್ತಮವಾದ ವಿದ್ಯೆಯನ್ನು ಕಲಿಸೋ ಅಂಥದ್ದು. ಅವ್ರಿಗೆ ಫಿಸಿಕ್ಸೋ, ಕೆಮಿಸ್ಟ್ರಿನೋ, ಮ್ಯಾಥಮೆಟಿಕ್ಸೋ, ಕಾಮರ್ಸೋ, ಅಕೌಂಟೆನ್ಸಿನೋ ಕಲಿಸೋ ಜೊತೆ ಒಂದಷ್ಟು ಉತ್ತಮವಾದ ವ್ಯಕ್ತಿತ್ವಕ್ಕೆ ಸಂಬಂಧಪಟ್ಟಂತನ್ನು ಕಲಿಸ್ಬೇಕು. ಈ ಕಾಲದಲ್ಲಿ ಕಾಲೇಜು ಸ್ಕೂಲಲ್ಲಿ ಅದನ್ನೆಲ್ಲ ಕಲ್ಸೋಕ್ಕಾಗುತ್ತೋ ಇಲ್ವೋ, ಅಟ್ಲೀಸ್ಟ್ ತಂದೆ ತಾಯಿಗಳೇ ಗುರುವಾಗಿ ಆ ಕೆಲಸವನ್ನು ಮಾಡಬೇಕು. ಸೊ ಬುದ್ಧಿ ಹೇಳದ ತಂದೆ ಅಂದರೆ ಮಕ್ಕಳು ಏನೋ ತಪ್ಪು ಮಾಡಿದಾಗ ಅದಕ್ಕೆ ನಾವು ಬೈದು ಬುದ್ಧಿ ಹೇಳಬೇಕು, ಅವ್ರನ್ನ ತಿದ್ದಬೇಕು, ತೀಡಬೇಕು. ನಾವು ಬೈದರೆ ಮಾಡಿದ್ರೆ ಅವ್ರು ಬೇಜಾರು ಮಾಡ್ಕೊಂಬಿಡ್ತಾರೆ, ಮಕ್ಕಳು ಕೋಪಿಸ್ಕೊಂಡ್ಬಿಡ್ತಾರೆ ಅನ್ನೋ ಉದ್ದೇಶಕ್ಕೆ ಅವ್ರು ಹೋದಂಥ ದಾರಿಲೇ ಹೋಗಕ್ಕೆ ಬಿಟ್ಬಿಡೋ ಅಂಥ ತಂದೆ ತಾಯಿಗಳನ್ನ ತುಂಬ ನಾವು ಗಮನಿಸ್ಬೋದು. ನಿಮ್ಮ ಕೆಲಸ ನಿಮ್ಮ ಮಕ್ಕಳನ್ನು ನಿಮ್ಮನ್ನ ಇಷ್ಟಪಡೋ ರೀತಿ ಮಾಡೋದಲ್ಲ, ನಿಮ್ಮ ಮಕ್ಕಳನ್ನು ಇಡೀ ಸಮಾಜ ಇಷ್ಟಪಡೋ ರೀತಿ ಬೆಳೆಸ್ಬೇಕು ಅವ್ರನ್ನ. ಅವರು ನಮ್ಮ ಬಗ್ಗೆ ಕೋಪಿಸ್ಕೊಂಡ್ರು ಪರವಾಗಿಲ್ಲ, ಬೇಜಾರು ಮಾಡ್ಕೊಂಡ್ರು ಪರವಾಗಿಲ್ಲ, ನಮ್ಮ ಕೆಲಸ ಅವರನ್ನು ಸಮಾಜಕ್ಕೆ ಉತ್ತಮವಾದ ಪ್ರಜೆಯನ್ನಾಗಿ ಮಾಡುವಂಥದ್ದು. ಹಾಗಾಗಿ ಬುದ್ಧಿ ಹೇಳದ ತಂದೆ, ಬಿದ್ದಿರಲು ಬಂದು ನೋಡದ ತಾಯಿ. ಬಿದ್ದಿರಲು ಅಂದರೆ ಏನೋ ಎಡವಿ ಬಿದ್ದಿ ಕೈಕಾಲು ಗಾಯ ಮಾಡಿಕೊಂಡಾಗ ಬಂದು ನೋಡದ ತಾಯಿ ಅಂತಲ್ಲ, ಗುಣದಲ್ಲಿ ಬಿದ್ದಾಗ, ವ್ಯಕ್ತಿತ್ವದಲ್ಲಿ ಬಿದ್ದಾಗ, ಮಕ್ಕಳು ಏನೋ ತಪ್ಪು ಹಾದಿ ಹಿಡಿದಾಗ, ಏನೋ ಮಾಡಬಾರ್ದು ಕೆಲಸ ಮಾಡಿದಾಗ ಆ ತಾಯಿ ಏನು ಮಾಡಬೇಕು? ಮಕ್ಕಳಿಗೆ ಕೌನ್ಸಿಲಿಂಗ್ ಮಾಡಬೇಕು, ಒಳ್ಳೆ ರೀತಿಲಿ ಅವ್ರಿಗೆ ಒಳ್ಳೆ ದಾರಿಗೆ ತರಬೇಕು, ಉತ್ತಮವಾದ ಕತೆಗಳನ್ನು ಹೇಳಬೇಕು, ಒಳ್ಳೆ ದಾರಿಯಲ್ಲಿ ನಡೆಯೋದ್ರಿಂದ ಆಗೋ ಅಂಥ ಒಳ್ಳೆಯ ಪರಿಣಾಮಗಳನ್ನೆಲ್ಲ ಹೇಳಿ ನಿಧಾನವಾಗಿ ಮಕ್ಕಳ ಮನಸ್ಸನ್ನು ಪರಿವರ್ತನೆ ಮಾಡಬೇಕು. ಹಾಗಾಗಿ ಇದ್ರ ಕಡೆಯೆಲ್ಲ ನಾವು ಆದಷ್ಟು ಗಮನ ಕೊಡಬೇಕು. ಕಗ್ಗದಲ್ಲಿ ಒಂದು ಉತ್ತಮವಾದ ಕಗ್ಗ ಇದೆ. ಮುದಿಕುರುಡಿ ಹೊಂಗೆಯನು ಬಾದಾಮಿ ಕೋಯೆನುತ ಪದುಲಡಿದಿಂ ಮಮ್ಮಂಗೆ ಕೊಡಲು ಸಿಹಿಯಹುದೇ, ಹೃದಯ ಒಳಿತಾದರೇನ್ ಒಳಿತಿಳಿವಿಲ್ಲದಿರೆ ಸುದೆ ಬಂತೆ ಸುಲಭದಲ್ಲಿ ಮಂಕುತಿಮ್ಮ ಅಂತ. ಅಂದರೆ ಒಬ್ಬ ಅಜ್ಜಿ ಕಣ್ಕಾಣಿಸಲ್ಲ, ಮೊಮ್ಮಗುನ ಅಜ್ಜಿ ಹತ್ರ ಬಿಟ್ಟಿರ್ತಾರೆ, ತಂದೆ ತಾಯಿ ಎಲ್ಲ ಹೋಗಿರ್ತಾರೆ. ಮೊಮ್ಮಗು ಮೇಲೆ ಅಜ್ಜಿಗೆ ಪ್ರೀತಿ, ಮುದಿ ಕುರುಡಿ ಹೊಂಗೆಯನ್ನು ಬಾದಾಮಿ ಕೋಯೆನ್ನುತ್ತ. ಆ ಅಜ್ಜಿ ಏನು ಮಾಡ್ತಾಳೆ, ಹೊಂಗೆ ಬೀಜ ಅದನ್ನು ಬಾದಾಮಿ ಅಂದ್ಕೊಂಡು ಮೊಮ್ಮಗನ ತಿನ್ನಿಸ್ತಾ ಇರ್ತಾಳೆ. ಆದರೆ ಹೊಂಗೆ ಅತ್ಯಂತ ಕಹಿ. ಆದರೆ ಅಜ್ಜಿ ಮನಸ್ಸಿನಲ್ಲಿ ಕಹಿ ಇಲ್ಲ, ಮೊಮ್ಮಗನ ಮೇಲೆ ಅತ್ಯಂತ ಪ್ರೀತಿ. ಆದರೆ ಬಾದಾಮಿ ಅಂದ್ಕೊಂಡು ಹೊಂಗೆಯನ್ನು ತಿನ್ನಿಸೋ ಅಂಥದ್ದು. ಆ ರೀತಿ ತಿನ್ಸಿದ ಮಾತ್ರಕ್ಕೆ ಹೊಂಗೆ ಬಾದಾಮಿ ಆಗತ್ತಾ ಅಂತ. ಅದೇ ರೀತಿ ನಮ್ಮ ಮಕ್ಕಳ ಮೇಲಿರೋವಂಥ ನಮಗೆ ಕುರುಡು ವ್ಯಾಮೋಹ, ಕುರುಡು ಪ್ರೀತಿ ನಮ್ಮ ಮಕ್ಕಳ ಜೀವನವನ್ನು ಕಹಿಯಾಗಿ ಮಾಡಬಾರ್ದು. ಎಲ್ಲಿ ಒಳ್ಳೆ ಮಾತಲ್ಲಿ ಹೇಳಬೇಕೋ ಅಲ್ಲಿ ಒಳ್ಳೆ ಮಾತಲ್ಲಿ ಹೇಳಬೇಕು, ಎಲ್ಲಿ ಬೈದು ಬುದ್ಧಿ ಹೇಳಬೇಕೋ ಅಲ್ಲಿ ಬೈದು ಬುದ್ಧಿ ಹೇಳಬೇಕು. ಈ ರೀತಿ ಅವಲೋಕನ ಮಾಡಬೇಕು. ಯಾರ ಮಕ್ಕಳು ಬೇಕಾದ್ರೆ ತಪ್ಪು ಮಾಡ್ತಾರೆ, ನಮ್ಮ ಮಕ್ಕಳು ತಪ್ಪು ಮಾಡಲ್ಲ, ತಪ್ಪು ದಾರಿಗೆ ಹೋಗಲ್ಲ ಅನ್ನೋ ಭಾವನೆ ಬೇಕಾದಷ್ಟು ತಂದೆ ತಾಯಿಗಳಲ್ಲಿ ಇರುತ್ತೆ. ಇದನ್ನು ನಾವು ಮನಸ್ಸಿನಿಂದ ತೆಗೆದಾಕಬೇಕು. ಬೇರೆ ಮಕ್ಕಳ ಥರನೇ ನಮ್ಮ ಮಕ್ಕಳು, ಅವ್ರಿಗೂ ಅದೇ ಆದ ವಯಸ್ಸಿರತ್ತೆ. ಆ ವಯಸ್ಸಿನಲ್ಲಿ ಹೊರ್ಗಿನ ಏನೋ ಆಕರ್ಷಣೆ ಇರುತ್ತೆ, ಯಾವುದನ್ನೋ ನೋಡಿ ಇನ್ಫ್ಲೂಯೆನ್ಸ್ ಆಗ್ತಾ ಇರ್ತಾರೆ. ಹಾಗಾಗಿ ನಾವು ಅದ್ರ ಬಗ್ಗೆ ಒಂದಷ್ಟು ಎಚ್ಚರ ವಹಿಸಿ ಅವರನ್ನು ಸರಿ ದಾರಿಗೆ ತರೋ ಅಂಥ ಕೆಲಸವನ್ನು ಮಾಡಬೇಕು. ಹಾಗಾಗಿ ಪೋಷಕರೇ, ಮಕ್ಕಳ ಬಗ್ಗೆ ಮಾತಾಡೋಕ್ಕೋದ್ರೆ ಬೇಕಾದಷ್ಟು ಮಾತಾಡ್ಬೋದು. ಸ್ವಲ್ಪ ಎಚ್ಚರ ವಹಿಸಿ, ಸ್ವಲ್ಪ ಗಮನ ಕೊಡಿ. ನಮ್ಮ ಮಕ್ಕಳು ಅಕಾಡೆಮಿಕ್ ಎಕ್ಸಲೆನ್ಸ್ ಜೊತೆ ಪರ್ಸನಾಲಿಟಿ ಎಕ್ಸಲೆನ್ಸ್, ಉತ್ತಮವಾದ ವ್ಯಕ್ತಿತ್ವವನ್ನು ರೂಢಿಸ್ಕೋತಾ ಇದ್ದಾರಾ ಅನ್ನೋದ್ರ ಕಡೆ ಗಮನ ಕೊಡಬೇಕು. ಅದರಲ್ಲಿ ಏನಾದರೂ ವ್ಯಕ್ತಿತ್ವ ದೋಷ ಇದ್ದರೆ ಆದಷ್ಟು ಅವ್ರಿಗೆ ಒಳ್ಳೆ ದಾರೀಲಿ ಸರಿ ದಾರಿಗೆ ತರಕ್ಕೆ ಪ್ರಯತ್ನ ಪಡಿ. ನಿಮಗಾಗಲಿಲ್ವಾ, ಕೌನ್ಸಿಲರ್ಸ್ಗಳಿದ್ದಾರೆ, ಅವ್ರ ಹತ್ರ ಭೇಟಿ ಮಾಡಿ, ಅವ್ರ ಹತ್ರ ಕೌನ್ಸಿಲಿಂಗ್ ಕೊಡಿಸಿ. ಈ ರೀತಿ ಎಲ್ಲ ಮಾಡಿ ಮಕ್ಕಳನ್ನು ಮಕ್ಕಳ ಉತ್ತಮವಾದ ಭವಿಷ್ಯವನ್ನು ರೂಪುಗೊಳಿಸೋಣ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ. ಎಲ್ಲರೂ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಈ ವಿಚಾರದ ಬಗ್ಗೆ ಕಾಮೆಂಟ್ ಮಾಡಿ. ಹರಿ ಓಂ, ನಮಸ್ತೆ. ಬಂಧುಗಳೇ, ಸುಖಪ್ರಾಪ್ತಿ ದುಃಖ ನಿವೃತ್ತಿಗೆ ಬೇಕಾದಂಥ ಸಂಪೂರ್ಣವಾದ ಗುರುಕುಲ ಪದ್ಧತಿಯ 3 ದಿವಸದ ಒಂದು ರೆಸಿಡೆನ್ಷಿಯಲ್ ರಿಟ್ರೀಟ್ ನಮ್ಮದೇ ಆದ ಆಶ್ರಮದಲ್ಲಿ ಅಕ್ಟೋಬರ್ 31, ನವೆಂಬರ್ 1, ನವೆಂಬರ್ 2 ಹಮ್ಮಿಕೊಳ್ಳಲಾಗಿದೆ. ಭಾಗಲೇ ವಹಿಸಬೇಕಾದ ಒಂದು ಕಾರ್ಯಕ್ರಮ ಇದು. ನಾವು ಪರಿವರ್ತನೆ ಆದರೆ ನಾವು ಬೇರೆಯವ್ರನ್ನ ಪರಿವರ್ತನೆ ಮಾಡ್ಬೋದು. ನಮ್ಮ ಜೀವನದಲ್ಲಿ ಕೆಲವನ್ನ ಬದಲಾಯಿಸೋಕ್ಕಾಗಲ್ಲ. ಬದಲಾಗುವುದು ಈ ಲೋಕ ನೀ ಬದಲಾದರೆ, ಸರಿಯಾಗುವುದು ಈ ಸಮಾಜ ನೀ ಮೊದಲಾದರೆ ಅಂತ ಒಂದು ಮಾತಿದೆ. ಹಾಗಾಗಿ ನಾವು ಮಳೆ ಬರ್ತಾ ಇದ್ದರೆ ಮಳೆಯನ್ನು ನಿಲ್ಸೋಕ್ಕಾಗದೇ ಇರ್ಬೋದು, ಆದರೆ ನಾವು ನೆನೆದೇ ಇರೋ ಥರ ಕೈಯಲ್ಲೊಂದು ಛತ್ರಿ ಹಿಡ್ಕೋಬೋದು. ಅದೇ ರೀತಿ ನಮ್ಮ ಜೀವನದಲ್ಲಿ ಎಷ್ಟೆಷ್ಟೋ ಸಮಸ್ಯೆಗಳಿದೆ, 108 ತೊಳಲಾಟಗಳಿದೆ. ಕೆಲವು ಬಗೆಹರಿಸ್ಕೋಬೋದು, ಯಾವ ರೀತಿ ಬಗೆಹರಿಸ್ಕೋಬೋದು ಅಂತ ನಮಗೆ ಗೊತ್ತಿರಲ್ಲ.
ಅದನ್ನು ಗೊತ್ತು ಮಾಡಿಕೊಂಡು ನಾವು ಬಗೆಹರಿಸ್ಕೊಳ್ಳೋಕೆ ಸಾಧ್ಯ. ಕೆಲವನ್ನ ಬಗೆಹರ್ಸೋಕ್ಕಾಗಲ್ಲ, ಯಾವುದೋ ಪೂರ್ವಜನ್ಮದ ಕರ್ಮದಿಂದಲೋ ಅಥವಾ ವಿಧಿ ನಿರ್ಣಯದಿಂದಲೋ ಆಗಿರುತ್ತೆ. ಅದನ್ನು ಯಾವ ರೀತಿ ಎದುರಿಸ್ಬೇಕು, ಇಂಥದನ್ನೆಲ್ಲ ಕಲ್ತ್ಕೊಳ್ಳೋಕ್ಕೆ ಒಂದು ಅವಕಾಶ. 3 ದಿವಸಗಳ ಕಾಲ ಬಹಳ ಸುಖವಾಗಿ ಉತ್ತಮವಾದ ಆರೋಗ್ಯವನ್ನು ಪಡ್ಕೊಳ್ಳೋಕೆ ಬೇಕಾದಂಥ ಅದ್ಭುತವಾದ ಕ್ರಿಯೆಗಳು, ಜೊತೆಗೆ ಕೆಲವು ಯಾವುದೋ ಜನ್ಮದಿಂದ ಬಂದಂಥ ಕರ್ಮಗಳಿಂದ ನಾವು ಅನುಭವಿಸ್ತಾ ಇರೋವಂಥ ಸಮಸ್ಯೆಗಳಿಂದ ಬಿಡುಗಡೆ ಮಾಡ್ಕೊಳ್ಳೋಕ್ಕೆ ಒಂದು ಅವಕಾಶ. ಜೊತೆಗೆ ನೇಚರ್ ವಾಕ್ ಅಂತೀವಿ, ಟ್ರೆಕ್ಕಿಂಗ್ ಅಂತೀವಿ, ಆಟ ಪಾಠಗಳು, ಮೋಜು ಮಸ್ತಿ, ಬಹಳ ಆರೋಗ್ಯಕರವಾದ ಊಟದ ವ್ಯವಸ್ಥೆ, ಪ್ರತಿಯೊಬ್ಬರಿಗೂ ಉಳ್ಕೊಳ್ಳೋಕ್ಕೆ ಪ್ರತ್ಯೇಕವಾದ ಕೊಠಡಿ. ನೀವು ಒಂದು ಹೋಮ್ ಸ್ಟೇಗೆ ಹೋದರೆ ಎಲ್ಲೋ ಒಂದು 2-3 ದಿವಸ ಉಳ್ಕೊಂಡ್ರೆ ಬರೀ ಒಂದು ಸ್ವಲ್ಪ ಎಂಜಾಯ್ ಮಾಡಿಕೊಂಡು ಅದು ಇದು ಪ್ರಕೃತಿ ನೋಡಿಕೊಂಡು ಖುಷಿಯಾಗಿ ವಾಪಸ್ ಬರ್ತೀರಾ. ಇಲ್ಲಿ ಹೋಮ್ ಸ್ಟೇಗೆ ಹೋದರೆ ಎಷ್ಟು ಎಂಜಾಯ್ ಮಾಡಿ ಎಷ್ಟು ಖುಷಿಯಾಗಿರ್ತೀರೋ ಅಷ್ಟು ಸಿಗತ್ತೆ. ಅದ್ರ ಜೊತೆ ನಿಮ್ಮ ಎಲ್ಲ ರೀತಿಯ ಅಷ್ಟೈಶ್ವರ್ಯಗಳು, ಅಂದರೆ ಆರೋಗ್ಯ, ಹಣಕಾಸು, ಸುಖ, ಶಾಂತಿ, ನೆಮ್ಮದಿ, ಪರಿವರ್ತನೆ ಎಲ್ಲವನ್ನ ಪಡ್ಕೊಳ್ಳೋಕ್ಕೆ ನಿಮಗೆ ಬೇಕಾದಂಥ ಅದ್ಭುತವಾದ ಮಾರ್ಗದರ್ಶನ ಸಿಗೋ ಅಂಥ ಒಂದು 3 ದಿವಸದ ಶಿಬಿರ. ಹಾಗಾಗಿ ಈ ಕೂಡಲೇ ನೀವು ಇಲ್ಲಿ ಪೋಸ್ಟರ್ ನೀವೇನು ನೋಡ್ತಾ ಇದ್ದೀರಾ ಅದರಲ್ಲಿ ಸಂಖ್ಯೆ ಇದೆ, ಮತ್ತಷ್ಟು ಡೀಟೇಲ್ ಇದೆ. ಈ ಕೂಡಲೇ ಈ ಒಂದು ಶಿಬಿರಕ್ಕೆ ನೋಂದಣಿ ಮಾಡ್ಕೊಳ್ಳಿ. ನಾವು ಚಾರ್ಜ್ ಮಾಡ್ತಾ ಇರುವಂಥ ಒಂದು ಫೀಸು ಅತ್ಯಂತ ಕಮ್ಮಿ ಇದೆ. ಕೇವಲ 5,555 ರೂಪಾಯಲ್ಲಿ ನಿಮಗೆ 3 ದಿವಸ ತಂಗಕ್ಕೆ ಊಟ, ತಿಂಡಿ, ಮಿಕ್ಕ ಎಲ್ಲ ವ್ಯವಸ್ಥೆಗಳು ಬಹಳ ವಿಶೇಷವಾದ ವಿಶಿಷ್ಟವಾದ ಜನರಿಂದ, ಜ್ಞಾನಿಗಳಿಂದ ಉಪನ್ಯಾಸಗಳು, ನಿಮ್ಮ ಆರೋಗ್ಯಕ್ಕೆ ಬೇಕಾದಂಥ ಬೇರೆ ಬೇರೆ ಕ್ರಿಯೆಗಳು, 3 ದಿವಸದಲ್ಲಿ 30 ರೀತಿಯ ಕ್ರಿಯೆಗಳನ್ನ ನೀವು ಅನುಭವಿಸೋಕ್ಕೆ, ಕಲಿಯೋಕ್ಕೆ ಸಾಧ್ಯ. ಆದಷ್ಟು ಈ ಕೂಡಲೇ ನೋಂದಣಿ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಹರಿ ಓಂ, ನಮಸ್ತೆ.